Hello everyone, welcome back to my channel. So ಇವತ್ತೇನಪ್ಪ ಅಂದರೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯನೇ ಮಾತಾಡೋಣ. ಸೊ ಈ ವಿಷಯ ಏನಂತಂದರೆ Thyroid. ಸೊ ಈ ಒಂದು ಚಿಕ್ಕ ಗ್ಲ್ಯಾಂಡ್ ಇದು ನಮ್ಮ ಗಂಟ್ಲಿನ ಒಂದು ಮಧ್ಯಭಾಗದಲ್ಲಿ ಒಂದು ಬಟರ್ಫ್ಲೈ ಶೇಪಲ್ಲಿದೆ. ಸೊ ಅಷ್ಟೇ. ಸೊ ಈ ಒಂದು ಚಿಕ್ಕ ಗ್ಲ್ಯಾಂಡ್ ನಮ್ಮ ಫುಲ್ ಬಾಡಿಗೆ ಎಷ್ಟೊಂದು ಪ್ರಭಾವ ಬೀರುತ್ತೆ ಅಂತಂದರೆ, ಸೊ ಅಷ್ಟೊಂದು ಸಮಸ್ಯೆನ ತಂದಿಡುತ್ತೆ ಇದು. ಸೊ ಏನಂದರೆ ಜೀವನ ಪೂರ್ತಿ ನಾವು ಟ್ಯಾಬ್ಲೆಟ್ಸ್ ತಗೊಳ್ಳುವಂಥ ಪರಿಸ್ಥಿತಿನೂ ಬರ್ಬೋದು. ಒಬ್ಬೊಬ್ಬರಿಗೆ ಕ್ಯೂರ್ ಆಗುತ್ತೆ, ಸೊ ಕೆಲವೊಬ್ಬರಿಗೆ ಆಗಲ್ಲ. ಸೊ ಇಷ್ಟೊಂದು ಪ್ರಭಾವ ಆಗುವಂತಹ ಒಂದು Thyroid ನಮ್ಮಲ್ಲಿ ಯಾಕೆ ಬರುತ್ತೆ? ಸೊ ಆಲ್ಮೋಸ್ಟ್ ಎಲ್ರಿಗೂ ಮಹಿಳೆಯರಿಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಅದು ನಮಗೆ ಪ್ರೆಗ್ನೆನ್ಸಿ ಟೈಮಲ್ಲಂತೂ ತುಂಬಾ ಅಂದರೆ ತುಂಬ ಜನಕ್ಕೆ ಒಂದು ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಪ್ರೆಗ್ನೆನ್ಸಿಲೇ ಅದು ಜಾಸ್ತಿ ಬರೋದು. ಸೊ ಇದು ಯಾಕೆ ಬರುತ್ತೆ ಮತ್ತು ಹೇಗೆ ನಾವು ಅದನ್ನು ಅದರಿಂದ ಬಚಾವಾಗಬೇಕು? ಸೊ ಈ Thyroid ಬಂದಾಗ ಸ್ವಲ್ಪ ಜನಗಳಿಗೆ ಲೈಫ್ ಲಾಂಗ್ ಇರುತ್ತೆ, ಕೆಲವೊಬ್ಬರಿಗೆ ಅದನ್ನು ಕ್ಯೂರ್ ಮಾಡ್ಕೊಳ್ಬೋದು. ಪ್ರತಿ ತಿಂಗಳು ಚೆಕಪ್ ಮಾಡಿಸ್ತಾನೆ ಇರಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಂಡು ಬರೋಣ. ಸೊ ಇವಾಗ ನಾವು ಮೊದಲನೇದಾಗಿ Pregnancy Thyroid ಬಗ್ಗೆ ತಿಳ್ಕೊಳ್ಳೋಣ. ಸೊ ಪ್ರೆಗ್ನೆನ್ಸಿಗೆ Thyroid ಬಂದರೆ ಏನೆಲ್ಲ ಸಮಸ್ಯೆ ಆಗುತ್ತೆ, ಸೊ ಇದರಿಂದ ನಮ್ಮ ಮಗುಗೂ ತೊಂದರೆ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಡಾಕ್ಟ್ರು ಚೆಕಪ್ ಮಾಡಿ ಕಂಪಲ್ಸರಿ ಮಾತ್ರೆನ ತಗೊಳ್ಬೇಕು ಅಂತ ಹೇಳ್ತಾರೆ. ಸೊ ಯಾರು ಕೂಡ ಮಿಸ್ ಮಾಡದೆ ಆ ಟೈಮಲ್ಲಿ ಟ್ಯಾಬ್ಲೆಟ್ಸನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು ಟ್ಯಾಬ್ಲೆಟ್ ನಾವು ರೆಗ್ಯುಲರ್ಲಿ ತಗೊಳ್ಳಿಲ್ಲ ಅಂತಂದರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ, ಅದು ಮಗು ಮೇಲೆ ಎಫೆಕ್ಟ್ ಆಗುತ್ತೆ. ಅದು ಏನಂದರೆ ಹುಟ್ಟಬೇಕಾದ್ರೆ ಈ ಥರ ಅಂಗವಿಕಲ ಆಗೋದು, ಮತ್ತು ಬ್ರೈನ್ ವರ್ಕ್ ಸರಿಯಾಗಲ್ಲ ಅಂತ ಹೇಳೋದು. ಸೊ ಇದರಿಂದನೇ ಪ್ರಾಬ್ಲಮ್ಸ್ ಆಗುತ್ತೆ ಮಗುಗೆ ಅಂತ ಹೇಳಿಬಿಟ್ಟು. ಸೊ ಪ್ರೆಗ್ನೆನ್ಸಿಲಿ ಯಾರು ಕೂಡ ಸ್ಟಾಪ್ ಮಾಡ್ದೇನೆ ಕಂಟಿನ್ಯೂಯಸ್ಲಿ ಅರ್ಲಿ ಮಾರ್ನಿಂಗ್ ನಾವು ಈ ಒಂದು ಟ್ಯಾಬ್ಲೆಟ್ಸನ್ನು ಅಂದರೆ ಡಾಕ್ಟ್ರ್ ಸಜೆಸ್ಟ್ ಮಾಡಿ ಕೊಟ್ಟಿರ್ತಾರಲ್ಲ, ಸೊ ಈ ಈ ಒಂದು Thyroid ಟ್ಯಾಬ್ಲೆಟನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ತಗೊಳ್ಬೇಕು. ಸೊ ಇದೇ ಕಾರಣಕ್ಕೆ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಕೇರ್ ಮಾಡಬೇಕು ಅಂತ ಹೇಳೋದು. ಸೊ ಪ್ರೆಗ್ನೆನ್ಸಿಯಲ್ಲಿ ತುಂಬ ಹಾಸ್ಪಿಟಲ್ಲಿ ಮತ್ತು ಕ್ಲಿನಿಕಲ್ಲಿ ಎಲ್ಲರೂ ಕೂಡ ಮಿಸ್ ಮಾಡ್ದೇ ಈ ಒಂದು Thyroid ಚೆಕಪ್ಪನ್ನು ಮಾಡಿಸಿರ್ತಾರೆ. ಇಲ್ಲಾಂದರೆ ಕೆಲವೊಬ್ಬರು ಮಾಡಿಸಿಲ್ಲ ಅಂತ ಅಂದವರು ನೀವೇ ನೀವಾಗ ನೀವೇ ಕೇಳಿ ಡಾಕ್ಟರನ್ನು Thyroid checkup ಮಾಡಿಸಿ ಯಾವುದಕ್ಕೂ ಅಂತ ಹೇಳಿಬಿಟ್ಟು. ಸೊ ಅವರೇ ಹೇಳ್ತಾರೆ ಎಲ್ಲೋ ಕೆಲವೊಂದು ಕ್ಲಿನಿಕಲ್ಲಿ ಸೊ ಈ ಥರ ಇರಲ್ಲ, ಸೊ ಕೇಳಿಬಿಟ್ಟು ಮಾಡಿಸಿ ಅಂತ ಹೇಳ್ತೀನಿ. ಸೊ ಇವಾಗ ನನಗೆ ಯಾವಾಗ Thyroid ಸಮಸ್ಯೆ ಬಂತು ಅಂತ ಅಂದರೆ ನನ್ನ ಪ್ರೆಗ್ನೆನ್ಸಿಯಲ್ಲಿ ಬಂದಿದ್ದು. ಸೊ ನನಗೆ ಪ್ರೆಗ್ನೆನ್ಸಿಯಲ್ಲಿ ಹೈಪರ್ Thyroid ಬಂದಿತ್ತು. ಸೊ ಹೈ ಥೈರಾಯ್ಡಲ್ಲಿ ಹೈಪೋ Thyroid ಒಂದಿದೆ, ಸೊ ಹೈಪರ್ Thyroid ಬೇರೆ ಇದೆ. ಸೊ ಅದರಲ್ಲಿ ಏನಂದರೆ ಹೈಪರ್ Thyroid ಅಂದರೆ ನಮಗೆ Thyroid ಸಮಸ್ಯೆ ಜಾಸ್ತಿ ಇದೆ ಅಂತ. Thyroid ಏನಪ್ಪ ಅಂತಂದರೆ ನಮ್ಮ ಬಾಡಿಲಿರುವಂತಹ ಮೆಟಬಾಲಿಸಮ್ನ ಬ್ಯಾಲೆನ್ಸ್ ಮಾಡೋದು ಮತ್ತು ಹಾರ್ಮೋನ್ ಬ್ಯಾಲೆನ್ಸ್ಗೆ, ಸೊ ಇದಕ್ಕೆಲ್ಲ ನಮಗೆ ಯೂಸ್ ಆಗುವಂತಹ ಈ ಒಂದು Thyroid ಸಮಸ್ಯೆ ನಮಗೆ ಹೈಪರ್ Thyroid ಅಂತಂದರೆ ಈ ಒಂದು ಹಾರ್ಮೋನ್ಸ್ ನಮಗೆ ಜಾಸ್ತಿ ಆಗಿರುತ್ತೆ. ಸೊ ಅದನ್ನು ನಮಗೆ ಸಮತೋಲನ ಮಾಡಬೇಕು ಅಂತ ಅಂದರೆ ಅದನ್ನು ಡಾಕ್ಟರ್ ಚೆಕಪ್ ಮಾಡಿ ನಮಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಸೊ ಅದನ್ನು ಸಮವಾಗಿ ಇರಿಸುತ್ತೆ. ಸೊ ಅದು ನಮಗೆ ನಮ್ಮ ದೇಹದಲ್ಲಿ ಎಷ್ಟು ಹಾರ್ಮೋನ್ಸು ನಮಗೆ ಬೇಕು ಅನ್ನೋದನ್ನು ಚೆಕ್ ಮಾಡಿ ಅವರು ಟ್ಯಾಬ್ಲೆಟ್ಸ್ ಮುಖಾಂತರ ಕೊಡ್ತಾರೆ. ಅದರಲ್ಲಿ ಟ್ವೆಂಟಿ ಫೈವ್ ಎಮ್ ಜಿ ಮತ್ತು ಟ್ವೆಂಟಿ ಫೈವ್ ಎಮ್ ಜಿಯಿಂದ ಸ್ಟಾರ್ಟ್ ಆಗಿ ಹಂಡ್ರೆಡ್ ಹಂಡ್ರೆಡ್ ಎಮ್ ಜಿ ಮತ್ತು ತ್ರೀ ಹಂಡ್ರೆಡ್ ಎಮ್ ಜಿ ತನಕನೂ ಕೂಡ ಇರುತ್ತೆ. ಸೊ ಈ ಹೈಪೋಥೈರಾಯ್ಡ್ ಅಂತಂದರೆ ನಮಗೆ ಹಾರ್ಮೋನ್ಸು ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತಿರ್ ಮಾಡ್ತಿರುತ್ತಲ್ಲ, ಸೊ ಆ ಗ್ಲ್ಯಾಂಡಲ್ಲಿ ಆ ಹಾರ್ಮೋನ್ಸು ಕಡಿಮೆ ಆಗಿರುತ್ತೆ. ಸೊ ಅದನ್ನು ನಾವು ರಿಕವರ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೂ ಕೂಡ ನಾವು ಟ್ಯಾಬ್ಲೆಟನ್ನು ತಗೊಳ್ಬೇಕಾಗುತ್ತೆ. ಸೊ ಅದನ್ನು ರಿಕವರ್ ಮಾಡೋದಕ್ಕೂ ಟ್ಯಾಬ್ಲೆಟ್ ತಗೊಳ್ಬೇಕಾಗುತ್ತೆ. ಸೊ ಎರಡಕ್ಕೂ ಕೂಡ ನಾವು ಟ್ಯಾಬ್ಲೆಟ್ಸಿಂದನೇ ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನನಗೆ ಪ್ರೆಗ್ನೆನ್ಸಿಯಲ್ಲಿ ಹೈಪರ್ Thyroid ಇತ್ತು. ಆ ಹೈಪರ್ Thyroid Thyroid ಏನಾಯಿತು ಅಂತಂದರೆ ನಾನು ಡೆಲಿವರಿ ಆಗೋ ತನಕನೂ ಟ್ಯಾಬ್ಲೆಟ್ಸ್ ತಗೊಂಡೆ. ಸೊ ಒಂದು three bottle hundred M G ತೊಗೊಂಡಿದ್ದೀನಿ. ಸೊ ಅಷ್ಟು ನನಗೆ ಜಾಸ್ತಿ ಅಂದರೆ ಜಾಸ್ತಿ ಆಗಿಬಿಟ್ಟಿತ್ತು ಆವಾಗ ಹೈಪರ್ Thyroid ಇದ್ದಿದ್ದು. ಸೊ ಇವಾಗ ಏನಾಯಿತು ಅಂತಂದರೆ ಡೆಲಿವರಿ ಆಯಿತು, ಮತ್ತು ಡೆಲಿವರಿ ಆದಮೇಲೆ ಅದ್ರ ಬಗ್ಗೆ ಗಮನನೇ ಕೊಡಲಿಲ್ಲ. ಸೊ ಈ ಗಮನನೇ ಕೊಡಲಿಲ್ಲ ಮತ್ತು ಅದ್ರ ಬಗ್ಗೆ ಥಿಂಕೇ ಮಾಡಿಲ್ಲ ನಾನು. ಸೊ ಈ ಮಗು ಆಯ್ತಲ್ಲ ಖುಷಿಯಿಂದ ಆಟ ಆಡ್ತಾ ಹಾಗೆ ಮೂರು ವರ್ಷ ಕಳೆದೇ ಹೋಯ್ತು. ಸೊ ಮೂರು ವರ್ಷ ಕಳೆದಿದ ನಂತರ ಏನಾಯ್ತಂತಂದರೆ, ಸೊ ಈ ಹೇರ್ ಫಾಲ್ ಆಗೋದು ಮತ್ತು ಡ್ರೈ ಸ್ಕಿನ್ನು, ನಮ್ಮದು ವೆಯ್ಟ್ ತುಂಬಾ ಜಾಸ್ತಿ ಆಯಿತು. ಅಂದರೆ ಇತ್ತೀಚೆಗೆ ಒಂದು ವೀಕ್ ಅಷ್ಟೇ ಆಗಿರೋದು. ಸೊ ಈಗ ವೆಯ್ಟು ಕೂಡ ಸಡನ್ಲಿ ಜಾಸ್ತಿ ಆಯಿತು, ಮತ್ತು ಹೇರ್ ಫಾಲ್ ಅಂತೂ ಕೇಳಂಗೆ ಇಲ್ಲ. ಹಿಂಗಂದರೆ ಸಾಕು ಎಷ್ಟೊಂದು ಹೇರ್ ಫಾಲ್ ಆಗುತ್ತೆ ಅಂತಂದರೆ ಅಷ್ಟೊಂದು ಹೇರ್ ಫಾಲ್ ಆಗುತ್ತೆ. ಮತ್ತು irregular period, so irregular period ಇರುತ್ತಲ್ಲ, ಸೊ ಅವ್ರು ಯಾರು ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದ್ಸಲಿ Thyroid ಚೆಕ್ ಮಾಡಿಸ್ಕೊಳ್ಳಿ. ಮದುವೆ ಆಗಿದ್ರೂ ಪರವಾಗಿಲ್ಲ, ಆಗದೆ ಇದ್ದರೂ ಪರವಾಗಿಲ್ಲ. ಸೊ ಅದು ಈ ಒಂದು ಸಮಸ್ಯೆಗೆ ಸೇರಿಕೊಳ್ಳುತ್ತೆ. ಸೊ ಹೀಗಾಗಿ ನನಗೆ ಈ ಥರ ಪ್ರಾಬ್ಲಮ್ಸ್ ಆಯಿತು. ಮತ್ತು ನಾನು ನನಗೆ ಗೊತ್ತಿಲ್ಲ, ಇದು Thyroid ಬಗ್ಗೆ ಚಿಂತೆನೇ ಮಾಡಿಲ್ಲ ನಾನು. ಸೊ ಹೀಗೆ ನಾನು ಗ್ಯಾಸ್ಟ್ರಿಕ್ ಅಂತ ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡೆ. ಸೊ ಹಾಗೆ ಈ ನನಗೆ ಹೇರ್ ಫಾಲ್ ಆಗ್ತಿತ್ತಲ್ಲ, ಸೊ ಅದನ್ನು ಹೇಳಿಬಿಡೋಣ ಅಂತ ಸುಮ್ಮನೆ ಹೇಳಿದೆ ಹಾಗೇನೆ. ಸೊ ಏನಕ್ಕೂ ನೀವು ಒಂದು ಬ್ಲಡ್ ಚೆಕಪ್ ಮಾಡಿಸ್ಬಿಡಿ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳಿಬಿಟ್ಟು ನಾವು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ವಿ. ಇವಾಗ ಏನಪ್ಪ ಆಯಿತು ಅಂತಂದರೆ ಹೈಪೋಥೈರಾಯ್ಡ್. ನೋಡಿ, ಇವಾಗ ನನಗೆ ಪ್ರೆಗ್ನೆನ್ಸಿಯಲ್ಲಿ ಹೈಪರ್ Thyroid ಇತ್ತು, ಇವಾಗ ನನಗೆ ಹೈಪೋಥೈರಾಯ್ಡ್. ಎಷ್ಟೊಂದೆಲ್ಲ ಸಮಸ್ಯೆ ಆಗ್ತಾ ಇದೆ ನಮ್ಮ ಬಾಡಿನಲ್ಲಿ ಅಂತಂದರೆ, ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನಂತಂದರೆ ನಮ್ಮ ನಾವು ರೆಗ್ಯುಲರ್ಲಿ ಎಕ್ಸಸೈಸ್ ಮಾಡಬೇಕಾಗುತ್ತೆ. ಸೊ ಹಾಗೆ ಫುಡ್ಡಲ್ಲಿ ಹೆಲ್ದಿ ಫುಡ್ಡನ್ನು ಮಾತ್ರ ತಿನ್ನಬೇಕು. ಸೊ ಈ ಥರ ಸೊಪ್ಪು, ತರಕಾರಿ ಈ ಥರ ಜಾಸ್ತಿ ತಿನ್ನಬೇಕು. ಹಾಗೆ ನಾವು ಈ ಪೊಟ್ಯಾಟೊ ಮತ್ತು ಕ್ಯಾಬೇಜ್ ಇರ್ಬೋದು, ಮತ್ತು ಕಾಲಿಫ್ಲವರ್ ಇರ್ಬೋದು, ಇದನ್ನ ಎಲ್ಲನೂ ಕೂಡ ಅವಾಯ್ಡ್ ಮಾಡಬೇಕು. ಮತ್ತು ಜಂಕ್ ಜಂಕ್ ಫುಡ್ಸನ್ನು ಅವಾಯ್ಡ್ ಮಾಡಬೇಕು. ಸೊ ಜಾಸ್ತಿ ನಮಗೆ ಅಯೋಡಿನ್ ಇರುವಂತಹ ಒಂದು ಉಪ್ಪನ್ನು ನಾವು ಸೇವನೆ ಮಾಡಬೇಕು. ಆವಾಗ ನಾವು ಇದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಏನಾಯಿತು ಅಂತಂದರೆ, ಈಗ ಹೈಪೋಥೈರಾಯ್ಡ್ ನನಗೆ ಸ್ವಲ್ಪ ಕಡಿಮೆನೇ ಇದೆ, ಇವಾಗ ಶುರು ಆಗ್ತಾ ಇದೆ ಅದು. ಸೊ ಈ ಹೈಪರ್ ಥೈರಾಯ್ಡ್ ಬೇಕಾದರೆ ನಾವು ಟ್ಯಾಬ್ಲೆಟ್ಸ್ ಕೊಟ್ಟು ಅದನ್ನು ಕಂಟ್ರೋಲಿಗೆ ತರ್ಬೋದು. ಬಟ್ ಈ ಹೈಪೋಥೈರಾಯ್ಡ್ ಬಂದುಬಿಟ್ರೆ ಏನಾಯಿತು ಅಂತಂದರೆ ಅದು ಲೈಫ್ ಲಾಂಗ್ ಅಂತಲೇ ಹೇಳ್ಬೋದು. ಸೊ ನನಗೆ ಇಂಥ ಒಂದು ಸಮಸ್ಯೆಗೆ ಸಿಲುಕ್ಬಿಟ್ಟಿದ್ದೀನಿ ಅಂತಂದರೆ ಅದನ್ನು ನೀವೇ ಥಿಂಕ್ ಮಾಡ್ಬೋದು. ಸೊ ನಿಮಗೂ ಯಾರಿಗಾದ್ರೂ ಈ ಥರ ಒಂದು ಪ್ರಾಬ್ಲಮ್ಸ್ ಇದ್ದರೆ, ಈಗ ಹೇರ್ ಫಾಲ್ ಆಗೋದು, ವೆಯ್ಟ್ ಗೇನ್, ವೇ ಇಲ್ಲಾಂದರೆ ವೆಯ್ಟ್ ಲಾಸ್ ಆದ್ರೂ ಹಂಗೇನೆ, ಈಗ ಸಡನ್ಲಿ ವೆಯ್ಟ್ ಗೇನ್ ಆಗೋದು, ವೆಯ್ಟ್ ಲಾಸ್ ಆಗೋದು. ಸೊ ಇದು ಒಂದು ಸಿಂಪ್ಟಮ್ಸೇ. ಹಾಗೆ ಇರ್ರೆಗ್ಯುಲರ್ ಪೀರಿಯಡ್, ಜಾಸ್ತಿ ಜನ ಹೆಣ್ಮಕ್ಳಿಗೆ ಇರ್ರೆಗ್ಯುಲರ್ ಪೀರಿಯಡ್ ಅಂತ ಕೇಳಿರ್ತೀವಿ. ಸೊ ಅವರು ಕೂಡ ಈ ಒಂದು Thyroid checkup ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಈ ಹೈಪರ್ ಥೈ ಹೈಪೋಥೈರಾಯ್ಡ್ಗೆ ನನಗೆ ಟ್ಯಾಬ್ಲೆಟ್ಸ್ ಯಾವ್ದು ಕೊಟ್ಟಿದ್ದಾರೆ ಅಂತಂದರೆ, ಸೊ ನೋಡಿ ಇಲ್ಲಿ ನನಗೆ ಕಡಿಮೆ ಇವಾಗ ಶುರುವಾಗ್ತಿದೆ ಅಂತ ಹೇಳಿದ್ದಾರೆ. ಸೊ ಈ ಟ್ವೆಂಟಿ ಫೈವ್ ಎಮ್ ಜಿ ಆಯಿತಾ. ನನಗೆ ಇದು ಮಿನಿಮಮ್ ಅಂದರೆ ಒಂದು ಸಿಕ್ಸ್ ಮಂತ್ ಹಿಂದೆನೇ ಇತ್ತಂತೆ. ಸೊ ನಾನು ಚೆಕಪ್ ಮಾಡಿಸ್ಕೊಂಡಿರಲಿಲ್ಲ. ಸೊ ಇಲ್ಲಾಂದರೆ ನಾವು ಫುಡ್ಡಲ್ಲಿ ಹೇಗೋ ಕಂಟ್ರೋಲ್ ಮಾಡ್ಕೊಳ್ಬೋದಾಗಿತ್ತು, ಬಟ್ ಅದು ಆಗಲಿಲ್ಲ. ಸೊ ಬಂದುಬಿಟ್ಟಿದೆ. ಸೊ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ. ಸೊ ಅದಕ್ಕೋಸ್ಕರನೇ ಯಾರು ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಹೈಪರ್ ಥೈರಾಯ್ಡ್ ಆದರೂ ಹೇಗೋ ಕಂಟ್ರೋಲ್ ಮಾಡ್ಬೋದು, ಬಟ್ ಹೈಪೋಥೈರಾಯ್ಡ್ ಬಂದುಬಿಟ್ರೆ ಕಷ್ಟ. ಲೈಫ್ ಲಾಂಗ್ ನಾವು ಟ್ಯಾಬ್ಲೆಟ್ಸ್ ತಗೊಳ್ತಾನೆ ಇರಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಈ ಒಂದು Thyroid ಸಮಸ್ಯೆ ಯಾವುದರಿಂದ ಬರುತ್ತೆ ಮತ್ತು ಯಾಕೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ Thyroid ಅನ್ನೋದು ಒಂದು ಹಾರ್ಮೋನಲ್ ಬ್ಯಾಲೆನ್ಸಿಂದ ಆಗುತ್ತೆ. ಸೊ ಈಗ ಮದುವೆ ಆದಾಗ ಸೊ ಅದು ಒಂದು ಹಾರ್ಮೋನ್ಸ್ ಚೇಂಜ್ ಆಗುತ್ತೆ ನಮ್ಮ ಬಾಡೀಲಿ. ಸೊ ಆ ಥರ ನಾವು ನಮಗೆ ಇದು ಬ್ಯಾಲೆನ್ಸ್ ಕ ರೆಗ್ಯುಲರ್ ಬ್ಯಾಲೆನ್ಸ್ ಏನಾಗುತ್ತೆ ತಪ್ಪೋಗುತ್ತೆ. ಸೊ ಈ ಥರ ಒಂದು ಇದರಿಂದನೂ ಕೂಡ ಆಗುತ್ತೆ. ಮತ್ತು ನಾವು ಸರಿಯಾದ ಅಯೋಡಿನ್ ಇರುವಂತಹ ಒಂದು ಉಪ್ಪನ್ನು ನಾವು ಬಳಸ್ಕೊಳ್ತಾ ಇಲ್ಲ. ಸೊ ಇವಾಗಲೂ ಕೂಡ ನಮಗೆ Thyroid ಆಗುತ್ತೆ. ಹಾಗೆ ನಾವು ಒಂದು ಎಕ್ಸಸೈಸ್ ಮಾಡಲ್ಲ, ಸೊ ಕೂತಲ್ಲೇ ಕೂತಿರ್ತೀವಿ, ಎಲ್ಲೂ ಓಡಾಡ್ತಾ ಇಲ್ಲ, ಮತ್ತು ವೆಯ್ಟ್ ಗೇನ್ ಆಗದೆ ಸುಮ್ಮನೆ ಆಗುತ್ತಾ, ಮತ್ತು ಸಡನ್ಲಿ ವೆಯ್ಟ್ ಲಾಸ್ ಆಗುತ್ತೆ. ಸೊ ನಾವು ಕೂತಿದ್ರು ಅಷ್ಟೇ, ಎಷ್ಟು ತಿಂದರೂ ಅಷ್ಟೇ, ಸಡನ್ಲಿ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಮತ್ತು ಹೇರ್ ಫಾಲ್ ಅಂತೂ ತುಂಬಾ ಆಗ್ತಾ ಇರುತ್ತೆ. ಹಾಗೆ ತುಂಬ ಸುಸ್ತಾಗೋದು, ತುಂಬಾ ಸ್ಟ್ರೆಸ್ ಮಾಡ್ಕೊಡ್ತೀರಾ. ಹಾಗೆ ಡಿಪ್ರೆಷನ್ಗೆ ಹೋಗೋ ಟೈಮು ಕೂಡ ಆ ಟೈಮಲ್ಲಿ ಗೊತ್ತಾಗಲ್ಲ, ಏನಂದರೆ ಡಿಪ್ರೆಷನ್ ಇದ್ದಕ್ಕಿದ್ದಂಗೆ ಏನೋ ಒಂಥರ ಫೀಲ್ ಮಾಡ್ಕೊಳ್ಳೋದು, ಸೊ ಅಳೋದು, ಈ ಥರ ಒಂದು ಸಮಸ್ಯೆ ಬಂದಾಗ್ಲೇ ನಮಗೆ Thyroid ಸಮಸ್ಯೆ ಅಂತ ಕಾಣಿಸ್ಕೊಳ್ಳೋದು. ಸೊ ಈ ಥರ ಎಲ್ಲ ಯಾರಿಗೆಲ್ಲ ಪ್ರಾಬ್ಲಮ್ಸ್ ಇದೆ ಅಂಥವ್ರು ಖಂಡಿತವಾಗ್ಲೂ ಹೋಗಿ ನೀವು ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿ. ಸೊ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಈ ವಿಡಿಯೋ ಈ ಒಂದು Thyroid ಸಮಸ್ಯೆ ನನಗೆ ಯಾಕೆ ಬಂತು, ಹೇಗಾಯಿತು ಅಂತಲೂ ಕೂಡ ಹೇಳಿದ್ದೀನಿ. ಅದಕ್ಕೆ ಹಾಗೆ ಯಾರು ಕೂಡ ಯಾವ ಒಂದು ಹೆಣ್ಮಕ್ಳು ಕೂಡ ಈ ಒಂದು Thyroid ಅಂದರೆ, ಸೊ ಇವಾಗ ನಾನು ಇಷ್ಟೊಂದೆಲ್ಲ ಸಿಂಪ್ಟಮ್ಸ್ ಹೇಳಿದೆ ಅಲ್ವಾ, ಸೊ ಇದು ಇಷ್ಟೂ ಕೆಲವೊಬ್ರಿಗೆ ಇರುತ್ತೆ, ಬಟ್ ಕೆಲವೊಬ್ರಿಗೆ ಒಂದಿರಲ್ಲ ಒಂದಿರುತ್ತೆ. ಸೊ ಇಂಥವ್ರು ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಒಂದು ಸಿಂಪ್ಟಮ್ಸ್ ಇದ್ರೂ ಇದರಲ್ಲಿ ಹೋಗಿ ನೀವು ಒಂದು ಡಾಕ್ಟ್ರ್ ಹತ್ರ ಚೆಕಪ್ಗೆ ಬರ್ಸ್ಕೊಳ್ಳಿ. ಸೊ ನಾವು ರೆಗ್ಯುಲರ್ ಚೆಕಪ್ ಕೇಳಿದ್ರೆ ಬರ್ಕೊಡ್ತಾರೆ ಅವರು. ಡಾಕ್ಟರ್ ಕೇಳಿದ್ರೆ ನಮಗೆ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ನಾನು ಅಷ್ಟೇ ಇವಾಗ ಹೋಗಿ ನಾನು ನನಗೆ ಹೇರ್ ಫಾಲ್ ಆಗ್ತಿದೆ ಅಂತ ಹೇಳ್ದೆ ಅಷ್ಟೇ, ಸೊ ಅವರೇ ಬರ್ಕೊಟ್ಬಿಟ್ರು ನನಗೆ. ಸೊ ಪ್ರೆಗ್ನೆನ್ಸಿಲಿ ಏನಾದರೂ Thyroid ಇತ್ತಾ ಅಂತಲೂ ಕೂಡ ಕೇಳಿದರು. ಸೊ ಪ್ರೆಗ್ನೆನ್ಸಿಲಿ ನನಗೆ ಹೈಪರ್ Thyroid ಇತ್ತು ಅಂತ ಹೇಳಿದೆ. ಸೊ ಇವಾಗ ನೋಡಿದ್ರೆ ಹೈಪೋ Thyroid ಆಗಿಬಿಟ್ಟಿದೆ. ಸೊ ಎಷ್ಟೆಲ್ಲ ಸಮಸ್ಯೆ ಆಗ್ತಿದೆ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ
Subscribe ಮಾಡಿ. Thank you.